ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಅಥವಾ ನಮ್ಮ ರಾಜ್ಯದ ಮಂತ್ರಿಮಂಡಲ ತಯಾರಿದೆ ಮಾಡಕ್ಕೆ, ಆದರೆ ಕೇಂದ್ರ ಸರ್ಕಾರ ಇದಕ್ಕೆ ಅಡ್ಡಿ ಬರ್ತಾ ಇದೆ. ಅದಕ್ಕೆ ನಾವು ಇವತ್ತು ಫಿಫ್ಟಿ ಪರ್ಸೆಂಟ್ ಕ್ಯಾಪ್ ನೀವು ತೆಗೆದುಹಾಕಿ ಅಂತ ನಾವು ಹೇಳ್ತೇವೆ. ಇದರ ಜೊತೆಯಲ್ಲೇ ಈ ಒಂದು ಸೆನ್ಸಸ್ ಮಾಡೋದ್ರಲ್ಲಿ ಅವ್ರಿಗೆ ಆಸಕ್ತಿ ಇರಲಿಲ್ಲ. ಸಡನ್ ಆಗಿ ಅವ್ರಿಗೆ ಹೆಂಗ್ ಬುದ್ಧಿ ಬಂತೋ ಗೊತ್ತಿಲ್ಲ. ಎರಡು ಸಾವಿರದ ಹನ್ನೊಂದು ಇಪ್ಪತ್ತೊಂದು ಸಾರಿ ಅದರ ಜನಗಣತಿ ಆಗ್ಲಿಲ್ಲ. ಇನ್ನು ಯಾಕೆ ಮಾಡಲಿಲ್ಲ? ಪ್ರತಿ ಹತ್ತು ವರ್ಷಕ್ಕೆ ಜನಗಣತಿ ಆಗ್ಬೇಕು, ಆದ್ರೆ ಇವ್ರು ಮಾಡ್ಲಿಲ್ಲ. ಯಾಕೆ ಮಾಡಿದ್ರೆ ಜನರ ಪರಿಸ್ಥಿತಿ ಗೊತ್ತಾಗ್ತದೆ, ಅವ್ರ ಪರ್ ಕ್ಯಾಪಿಟಲ್ ಇನ್ಕಮ್ ಎಷ್ಟು ಗೊತ್ತಾಗ್ತದೆ, ಅವ್ರ ಸ್ಯಾಲ್ರಿ ಎಷ್ಟು ಸಿಗ್ತಾ ಇದೆ ಅದು ಗೊತ್ತಾಗ್ತದೆ, ನೌಕರಿಗಳು ಎಷ್ಟು ಸಿಕ್ಕಿವೆ ಗೊತ್ತಾಗ್ತದೆ, ಜನ ಎಷ್ಟರವರೆಗೆ ಮುಂದುವರೆದಿದ್ದಾರೆ ಅಂತ ಗೊತ್ತಾಗ್ತದೆ. ಅದಕ್ಕಾಗಿ ಅವರು ಮಾಡ್ತಾ ಇಲ್ಲ. ಈಗ ಮಾಡಕ್ಕೆ ಮುಂದೆ ಬಂದಿದ್ದಾರೆ. ಆದ್ರೆ ನಮ್ಮ ಮನಸ್ಸಿಗೆ ಅವರು ಮನಸಾಪೂರ್ವಕ ಇದು ಮಾಡ್ತಾ ಇಲ್ಲ. ಇದು ತಕ್ಷಣ ಮೂರು ತಿಂಗಳಲ್ಲಿ ನೀವು ಮಾಡಲೇಬೇಕು. ಮಾಡಿದಾಗ ಮಾತ್ರ ಈ ಒಂದು ಸೆನ್ಸಸ್ ಮಾಡೋದ್ರಲ್ಲಿ ನಿಮ್ಗೆ ಆಸಕ್ತಿ ಇದೆ ಅಂತ ಹೇಳಿ ನಾವು ತಿಳ್ಕೊಳ್ತೇವೆ. ನೀವು ಮೂರು ತಿಂಗಳ ಒಳಗಾಗಿ ಇದು ಮಾಡಲಿಲ್ಲ ಅಂದ್ರೆ ತೋರಿಕೆಗಾಗಿ ನೀವು ಇದನ್ನ ಮಾಡ್ತೀರಿ ಅಂತ ಹೇಳಿ ನನಗೆ ಹೇಳಬೇಕಾಗ್ತದೆ. ಅದಕ್ಕೆ ನಾನು ಹೀಗೆ ಅಲ್ಲ, ನಾನು ಸ್ವತಃ ಎರಡು ವರ್ಷದ ಹಿಂದೆ ಪತ್ರವನ್ನು ಬರೆದು ಇದ್ರ ಬಗ್ಗೆ ಕೇಳಿದ್ದೆ. ಆದರೂ ಕೂಡ ಅವರು ಅವಾಗ ಇದಕ್ಕೆ ಉತ್ತರ ಕೊಡಲಿಲ್ಲ. ಆದರೆ ಇವತ್ತು ಇದರ ಉತ್ತರ ಸಿಕ್ಕಿದೆ. ನಾನು ಮತ್ತು ರಾಹುಲ್ ಗಾಂಧಿ ಅವರು ಇದರ ಬಗ್ಗೆ ಸಾಕಷ್ಟು ಯೋಚನೆ ಮಾಡಿ ಒಂದು ಪತ್ರನೂ ಕೂಡ ಬರೆದಿದೆ. ಒಂದು ನಮ್ಮ ವತಿಯಿಂದ ಪತ್ರ ಹೋಗಿದೆ, ಸ್ಪೆಷಲ್ ಸೆಷನ್ ಕರೀರಿ, ಪಾರ್ಲಿಮೆಂಟ್ ಕರೀರಿ. ನಾವು ನಮ್ಮ ಏನು ಕಾಶ್ಮೀರದಲ್ಲಿ ಏನು ಘಟನೆ ನಡೆದಿದೆ ಅದರ ಬಗ್ಗೆ ನಮಗೆ ತಿಳಿಸಿ ಅಂತ ನಾವು ಹೇಳಿದ್ವಿ. ಅದೇ ರೀತಿಯಾಗಿ ಯಾಕೆ ಲೋಪದೋಷ ನಡೀತು, ಯಾರು ಅದಕ್ಕೆ ಕಾರಣಕರ್ತರು, ನಿಮ್ಮಲ್ಲಿ ಇಂಟೆಲಿಜೆನ್ಸ್ ಫೇಲ್ಯೂರ ಅಥವಾ ಪೊಲೀಸ್ ಫೇಲ್ಯೂರ? ಯಾಕಂದ್ರೆ ಇಂಥ ಕಡೆ ಪಹಲ್ಗಾಂವ್ ಯಾವ ಊರಿಗೆ ನೀವು ಹೋಗ್ತೀರಿ, ಅಲ್ಲಿ ಮೂರ ಸ್ತರದ ಒಂದು ರಕ್ಷಣೆ ಇರ್ತದೆ. ಒಂದು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಇರ್ತದೆ, ಇನ್ನೊಂದು ನಮ್ಮ ಸಿ ಎಫ್ ಆರ್ ಅಂದರೆ ಈ ನಮ್ಮ ಇಂಡಸ್ಟ್ರಿಯಲ್ ಇದು ಪೊಲೀಸರು, ಹಾ ಸಿ ಆರ್ ಇವ್ರು ಇರ್ತಾರೆ, ಇನ್ನೊಂದು ಲೋಕಲ್ ಪೊಲೀಸ್ ಇರ್ತದೆ. ಮೂರು ತರಹದ ಅಲ್ಲಿ ಸೆಕ್ಯೂರಿಟಿ ಇದ್ರು ಹೇಗೆ ಅವರು ದಾಳಿ ಮಾಡಿದ್ರು, ಹೇಗೆ ಅಲ್ಲಿ ಟೆರರಿಸ್ಟ್ ಬಂದು ಇಪ್ಪತ್ತಾರು ಮಂದಿಗೆ ಕೊಲೆ ಮಾಡಿದ್ರು, ಇದನ್ನು ನಮಗೆ ವಿವರಗಳನ್ನು ತಿಳಿಸಿ. ಅದಕ್ಕಾಗಿ ನಾನು ಪತ್ರ ಬರೆದಿದ್ದೆ. ಬೆಂಗಳೂರಿಗೆ ಬಂದಾಗ ನಾನೊಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಅವಾಗ ಕೇಳಿದ್ದೆ, ಆಲ್ ಪಾರ್ಟಿ ಮೀಟಿಂಗ್ ಕರಿಬೇಕು, ಅದರಲ್ಲಿ ಬರಬೇಕು, ಪ್ರಧಾನಮಂತ್ರಿಗಳು ಬಂದು ವಿವರಗಳನ್ನು ತಿಳಿಸ್ಬೇಕು ಅಂತ ಹೇಳಿದ್ದೆ. ಆದರೆ ನಾವೆಲ್ಲರೂ ಗಡಿಬಿಡಿ ಮಾಡಿಕೊಂಡು ದಿಲ್ಲಿಗೆ ಹೋಗಿ ಅಲ್ಲೆಲ್ಲ ಪಾರ್ಟಿಯವರು ಸೇರಿದೆವು. ಆದರೆ ಮೋದಿಜಿ ಅವರೇ ಇಲ್ಲ. ನಾವೆಲ್ಲ ಹೋದೇವೆ, ಬರೇ ಅಲ್ಲಿ ರಕ್ಷಣಾ ಮಂತ್ರಿ ಮತ್ತು ಗೃಹ ಸಚಿವರು, ಪ್ರಧಾನಮಂತ್ರಿಗಳು ಅಲ್ಲಿ ಬಿಹಾರ್ನಲ್ಲಿ ಭಾಷಣ ಮಾಡ್ತಾ ಇದ್ರು, ಅರ್ಧ ಇಂಗ್ಲಿಷ್ನಲ್ಲಿ ಅರ್ಧ ಹಿಂದಿಯಲ್ಲಿ ಮಾಡ್ತಾ ಇದ್ರು. ಜನ ಕೇಳಿದವ್ರಿಗೆ ಯಾಕೆ ಇಂಗ್ಲಿಷ್ ಯಾಕೆ ಮಾಡ್ತಾ ಇದ್ದೀರಿ ಫಸ್ಟ್ ಟೈಮ್ ನೀವು ಇದು? ಅವ್ರೇನು ಹೇಳಿದ್ರು, ಇಡೀ ಇಂಟರ್ನ್ಯಾಷನಲ್ ಅಲ್ಲಿ ಈ ಮೆಸೇಜ್ ಹೋಗ್ಲಿ, ಮೋದಿ ಗಟ್ಟಿಯಾಗಿದ್ದಾನೆ, ಮೋದಿ ಎಲ್ಲಕ್ಕೂ ತಯಾರಾಗಿದ್ದಾನೆ ಅಂತ ಹೇಳಕ್ಕೆ ನಾನು ಇಂಗ್ಲಿಷ್ನಾಗ ಭಾಷಣ ಮಾಡ್ತಾ ಇದ್ದೀನಿ ಅಂತ. ಮಾರಾಯ, ನೀನು ಇಂಗ್ಲಿಷ್ ತಗೊಂಡು ನಾವೇನ್ ಮಾಡ್ಬೇಕಾಗಿಲ್ಲ, ನಮಗ್ ಬೇಕಾಗಿದ್ದು, ನಮ್ಮ ದೇಶಕ್ಕೆ ಬೇಕಾಗಿದ್ದು ರಕ್ಷಣೆ, ನಮ್ಮ ಜನರಿಗೆ ಬೇಕಾಗಿದ್ದು ರಕ್ಷಣೆ. ನಮ್ಮ ಜೀವ ಉಳಿಸಿ ನಿನ್ನ ಕೈಯಲ್ಲಿ ಅಧಿಕಾರ ಕೊಟ್ಟಿದ್ದಾರೆ ಜನ, ತಪ್ಪಿ ಕೊಟ್ಟಿದ್ದಾರೆ, ಅದು ಇವತ್ತು ಭೋಗಿಸ್ತಾ ಇದ್ದಾರೆ. ಇವತ್ತೇನಾಗಿದೆ, ಇವ್ರ ಕೈಯಲ್ಲಿ ಅಧಿಕಾರ ಕೊಟ್ಟು ಎಲ್ಲನೂ ಕೂಡ ಇವತ್ತು ಒಂದಕ್ಕೊಂದು ಗಗನಕ್ಕೆ ಕಿಮ್ಮತ್ತುಗಳು ಏರಿವೆ. ಇವತ್ತು ಗ್ಯಾಸ್ಗೂ ಕಿಮ್ಮತ್ತು ಹೆಚ್ಚಿಗಾಗಿದೆ, ಪ್ರತಿ ಒಂದು ವಸ್ತುಗಳ ಕಿಮ್ಮತ್ತು ಇವತ್ತು ಇಷ್ಟೊಂದು ಗಗನಕ್ಕೇರಿದೆ. ಬಹುಶಃ ಸಾಮಾನ್ಯ ಜನ ಬದುಕ್ತಕ್ಕಂಥದ್ದು ಸಾಧ್ಯನೇ ಇಲ್ಲ. ಆದರೆ ಮೋದಿ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಮತ್ತು ಯಾವ ಮೀಟಿಂಗನ್ನು ನಾವು ಕರಿಬೇಕು ಅಂತ ಅವ್ರಿಗೆ ಹೇಳಿದ್ದೇವೆ, ಅದರ ಬಗ್ಗೆನೂ ಕೂಡ ಅವರಿಗೆ ಇದ್ರ ಬಗ್ಗೆ ಗಮನ ಇಲ್ಲ. ಅದಕ್ಕೆ ನಾವು ಹೇಳಿದೆವು, ನಮಗೆಲ್ಲ ಮೀಟಿಂಗ್ ಕರೆಸಿ ಅವರೇ ಗಾಯವಾದರು, ಅವರೇ ಇರಲಿಲ್ಲ.
ಅಟ್ಲೀಸ್ಟ್ ಇನ್ನು ಮುಂದಾದರೂ ಕೂಡ ಇಂಥ ಘಟನೆಗಳು ನಡಿಬಾರ್ದು. ಯಾವಾಗ ದೇಶದ ರಕ್ಷಣೆ ಪ್ರಶ್ನೆ ಬರ್ತದಂದ್ರೆ ಆವಾಗ ನಾವೆಲ್ಲರೂ ಒಂದಾಗಿರ್ಬೇಕು. ದೇಶ ಮುಖ್ಯ, ಆಮೇಲೆ ನಿಮ್ಮ ಧರ್ಮಗಳು, ಆಮೇಲೆ ನಿಮ್ಮ ಪಾರ್ಟಿಗಳು. ಅದನ್ನ ಬಿಟ್ಟು ಭಾ ಎಲೆಕ್ಷನ್ ಭಾಷಣ ಮಾಡ್ಕೊಂಡು ಅಡ್ಡಾಡ್ತೀರಿ ಅಂದ್ರೆ ನಾವೇನು ಹೇಳ್ಬೇಕು ನಿಮಗೆ? ದೇಶದ ಬಗ್ಗೆ ಪ್ರೀತಿ ಇದೆ ಅಂತ ಹೇಳೋಣ, ಅಥವಾ ದೇಶಕ್ಕೆ ಏನು ಸಂದೇಶ ಕೊಡಬೇಕು ಅಂತ ಹೇಳಿ ನೀವು ಹೇಳಿದ್ರಿ, ಅದು ಸಾಧ್ಯ ಇಲ್ಲ. ಅದಕ್ಕೆ ಬಂಧುಗಳೇ, ನಾ ಇವತ್ತು ನಾನಿವತ್ತು ತಮ್ಮೆಲ್ಲರಿಗೆ ಕೇಳ್ಕೊಳ್ತಕ್ಕಂಥದ್ದಿಷ್ಟೇ, ನೀವು ಎಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ಮತ್ತು ಇಂಥ ಬೆಲೆ ಏರಿಕೆ, ಅನ್ಎಂಪ್ಲಾಯ್ಮೆಂಟ್ ಇವೇನಿವೆ ಅಥವಾ ಫರ್ಟಿಲೈಸರ್ ಏರಿಕೆ, ಇವು ಗ್ಯಾಸು, ಅವರ ಗತಿ ಸ್ಥಿತಿ ಗತಿ ಗೊತ್ತಾಗ್ತದೆ ಅಂತ ಹೇಳಿ ನಾವು ಪ್ರಯತ್ನ ಮಾಡಿ ಸಾಕಷ್ಟು ಸಲ ಹೇಳಿದೆವು. ಹೇಳಿದ್ರೆ ಅವಾಗ ಕೇಳಲಿಲ್ಲ. ಯಾವಾಗ ಜನ ಒತ್ತಡ ಶುರುವಾಯಿತು, ಒಂದು ಅಭಿಪ್ರಾಯ ಬಂತು ಜನರಲ್ಲಿ, ನಾವು ಹೋರಾಟ ಮಾಡಬೇಕು ಅಂತ ಹೇಳಿ ಇಡೀ ದೇಶದ ತುಂಬ ನಾವು ಕಾಂಗ್ರೆಸ್ ಪಾರ್ಟಿಯವ್ರ ರ್ಯಾಲಿಗಳನ್ನ ಮಾಡಿ ಇವತ್ತು ಸರ್ಕಾರ ಬಗ್ಗಿದೆ. ಬಗ್ಗಿ ಇವತ್ತು ಅವರೇ ಒಪ್ಕೊಂಡಿದ್ದಾರೆ, ನಾವು ಜಾತಿ ಜನಗಣನ ನಮ್ಮ ಸೆನ್ಸಸ್ ನಲ್ಲೇ ಅಳವಡಿಸ್ಕೊಂಡು ಮಾಡ್ತೇವೆ ಅಂತ ಹೇಳಿದ್ದಾರೆ. ಈ ಮಾತನ್ನ ಎರಡು ವರ್ಷದಿಂದ ಯಾಕೆ ಹೇಳಲಿಲ್ಲ, ನಾಲ್ಕು ವರ್ಷದಿಂದ ಯಾಕೆ ಹೇಳಲಿಲ್ಲ? ನಮ್ಮನ್ನ ಟೀಕೆ ಮಾಡಿ ಇಲ್ಲಿ ನಿಮ್ಮ ಮಂತ್ರಿಗಳು, ನಾ ಹೆಸರು ತಗೊಳಕ್ ಹೋಗೋದಿಲ್ಲ ಅವರು, ಯಾಕೆ ಅಂದ್ರೆ ನೀವು ಅನ್ಬೋದು ಹೆದರ್ತೀರೇನಂತ. ನಾ ಯಾರಿಗೂ ಹೆದರಲ್ಲ, ನಾನು ಮೋದಿಗೆ ಹೆದರೋದಿಲ್ಲ, ಶಾಗ್ ಹೆದರೋದಿಲ್ಲ, ಇಂಥವ್ರಿಗೆ ನಾನು ಎಂದೂ ಹೆದರೋದಿಲ್ಲ. ನೀವು ನೋಡಿರ್ಬೇಕು, ಕೇಳಿರ್ಬೇಕು. ಇವರು ಮಂತ್ರಿಗಳು ಕೆಲವು ಏನ್ ಮಾಡ್ತಾ ಇದ್ದಾರೆ ನಮಗೆ. ಆವಾಗ ನಾವು ಇದು ಜಾತಿ ಜನಗಣನೆ ಮಾಡಬೇಕು ಹಿಂದುಳಿದ ವರ್ಗದವರು ಅಂತ ಕೇಳಿದಾಗ ಇಲ್ಲಿನ ಮಂತ್ರಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಏನು ಸ್ಟೇಟ್ಮೆಂಟ್ ಕೊಟ್ಟರು? ಅವ್ರು ಸ್ಟೇಟ್ಮೆಂಟ್ ಕೊಟ್ಟರು, ರಾಹುಲ್ ಗಾಂಧಿ ಅವರು ಏನು ನಿಲುವು ಇದೆ ಆ ನಿಲುವು ಸರಿ ಇಲ್ಲ, ಬಾಯಿಗೆ ಬಂದಂತೆ ಮಾತಾಡ್ತಾರೆ, ಇದೇ ಶಬ್ದ ಮಾತಾಡ್ತಾರೆ ಅಂತ ಹೇಳಿ ಹೇಳಿದರು. ಆಮೇಲೆ ಮುಂದೆ ನಾನು ಕೇಳ್ತೇನೆ, ನಾವು ಬಾಯಿಗೆ ಬಂದಂಗೆ ಮಾತಾಡ್ತೇವೆ ಅಂತ ಹೇಳಿದವರು ನೀವು, ಇವತ್ತು ಯಾಕೆ ನಿಮ್ಮ ಸರ್ಕಾರ, ನೀವು ಅದರಲ್ಲಿ ಕ್ಯಾಬಿನೆಟ್ ಮಂತ್ರಿಯಾಗಿ ಈ ನಿರ್ಣಯವನ್ನ ತೆಗೆದುಕೊಂಡ್ರಿ?
ಅಂದ್ರೆ ನಮಗೆ ಹೇಳುವಾಗ ದೇಶ ತುಕಡಿ ಆಗ್ತದೆ. ಜಾತಿ ಜಾತಿಯಲ್ಲಿ ಜಗಳ ಹಚ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು, ಕಾಂಗ್ರೆಸ್ದವರು ಅಂತ ಹೇಳ್ತಿದ್ರು. ಈಗ ಯಾಕಪ್ಪ ನೀವು ಮಾಡಿದ್ರಿ? ಯಾಕಂದ್ರೆ ಇಡೀ ದೇಶದ ಜನರ, ಹಿಂದುಳಿದಂತ ವರ್ಗದ ಜನರ ಒತ್ತಡ ಜಾಸ್ತಿ ಆದ್ಮೇಲೆ, ಕಾಂಗ್ರೆಸ್ ಪಾರ್ಟಿ ಒತ್ತಡ ಜಾಸ್ತಿ ಆದ್ಮೇಲೆ ಇವತ್ತು ಅವರು ಬಗ್ಗಿದ್ದಾರೆ. ಇದು ನೀವು ನೆನಪಿನಲ್ಲಿಡಬೇಕು. ಯಾವಾಗ ನೀವು ಒತ್ತಡ ತರ್ತೀರೋ ಒಳ್ಳೆ ಕೆಲಸಕ್ಕಾಗಿ ಇದು ಮಾಡಿಸ್ಬೇಕು ಅಂತ, ಆವಾಗ ಮಾತ್ರ ಇದು ಸಾಧ್ಯ ಆಗಿದೆ. ಇದನ್ನ ನಾವು ಮಾಡಿದ್ದೇವೆ. ಆ ಒಂದು ನಮ್ಮ ಎಜುಕೇಶನ್ ಒಂದು ಇದರಲ್ಲಿ ಅದಕ್ಕೆ ಇವತ್ತು ಮನ್ನಣೆ ಅದಕ್ಕೆ ಸಿಕ್ಕಿದೆ. ಅದಕ್ಕೆ ನಾನು ಇಷ್ಟು ಮಾತ್ರ ಹೇಳ್ತೇನೆ ನಿಮಗೆ, ನಾವು ಒಳ್ಳೆ ಕೆಲಸಗಳನ್ನು ಮಾಡ್ಕೋತ ಹೋದರೆ ಜನ ನಮ್ಮ ಹಿಂದೆ ಬರ್ತಾರೆ. ಬಟ್ ಇವರು ಯಾರೇ ಇರಲಿ, ಮೋದಿ ಮೋದಿ ಅವ್ರ ಮಂತ್ರಿಗಳು ಸುಳ್ಳು ಹೇಳಕ್ ಹೋಗ್ಬೇಡಿ ಮತ್ತು ಟೀಕೆ ಮಾಡಬೇಡಿ. ಸುಳ್ಳು ಸುಳ್ಳು ಟೀಕೆ ಮಾಡಿದ್ರೆ ನೀವೇ ಅದರ ಪರಿಣಾಮವನ್ನು ಭೋಗಿಸ್ಬೇಕಾಗುತ್ತೆ. ಅದಕ್ಕೆ ಬಂಧುಗಳೇ, ಇವತ್ತು ಈ ಒಂದು ಮೊದಲನೇ ಕೆಲಸ, ನಾವು ಮೂರು ಸೂತ್ರಗಳನ್ನ ಒಪ್ಕೊಂಡಿದ್ವಿ ಮತ್ತು ಜನರ ಮಧ್ಯದಲ್ಲಿ ಹೋಗಿದ್ದೇವೆ. ಆ ಮೂರು ಸೂತ್ರ ತಗೊಂಡು, ಒಂದು ಜಾತಿ ಜನಗಣನೆ, ಎರಡನೇದು ಆರ್ಟಿಕಲ್, ಸಂವಿಧಾನ ಏನಿದೆ ಸಂವಿಧಾನದಲ್ಲಿ ಬರೆದಂತ ಹದಿನೈದು ಆರ್ಟಿಕಲ್ ಹದಿನೈದು ಸಬ್ ಕ್ಲಾಸ್ ಫೈವ್, ಅದರ ಪ್ರಕಾರ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ, ಪ್ರೈವೇಟ್ ಯಾವುದೇ ಸಂಸ್ಥೆಗಳಿರಲಿ, ಅದರಲ್ಲಿ ನಮ್ಮ ಪಾಲ ನಮಗೆ ಕೊಡಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ್ತೀವಿ. ಯಾಕಂದ್ರೆ ಎಲ್ಲ ದೊಡ್ಡ ದೊಡ್ಡ ಕಾರ್ಖಾನೆ, ಸರ್ಕಾರಿ ಕಾರ್ಖಾನೆ ಅಂತೂ ಮುಚ್ಚೋಗಿವೆ. ಅದಾನಿ ಅಂಬಾನಿ ಅಂತವ್ರಿಗೆ ಕೊಟ್ಟು ನೀವು ಅಲ್ಲಿ ದಿವಾಳಿ ಎಬ್ಸಿದ್ರಿ. ಈಗ ನಮ್ಗೆ ಎಲ್ಲಿದೆ ನೌಕರಿ? ಎಲ್ಲೋ ನೌಕರಿ ಕಡಿಮೆ. ಪಬ್ಲಿಕ್ ಸೆಕ್ಟರ್ನಲ್ಲಿ ಇರ್ತಕ್ಕಂಥ H M D, H L, B L, B H L ಇಲ್ಲೆಲ್ಲ ಕಡಿಮೆ. ಒಂದು ಒಂದು ಮುಚ್ಚಿ ಶ್ರೀಮಂತರ ಕೈಯಲ್ಲಿ ಕೊಡ್ತಾ ಇದ್ದಾರೆ. ಬ್ಯಾಂಕ್ದು ಕೂಡ ಅದೇ ಕಥೆಯಾಗಿದೆ, ರೈಲ್ವೇದು ಅದೇ ಕಥೆಯಾಗಿದೆ. ಅದಕ್ಕೆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ, ಕಾರ್ಪೊರೇಟ್ ಕಂಪನಿಗಳು ಯಾವುದೇ ಇರಲಿ, ಅಲ್ಲಿ ಶೆಡ್ಯೂಲ್ಡ್ ಕಾಸ್ಟ್, ಶೆಡ್ಯೂಲ್ಡ್ ಟ್ರೈಬ್, ಬ್ಯಾಕ್ವರ್ಡ್ದವರಿಗೆ ರಿಸರ್ವೇಶನ್ ಕೊಡಬೇಕು ಅಂತಕ್ಕಂಥದ್ದು ನಮ್ಮದು ಎರಡನೇ ಬೇಡಿಕೆ. ಮೂರನೇ ಬೇಡಿಕೆ, ಈ ನಮ್ಮ ಐವತ್ತು ಪರ್ಸೆಂಟ್ ರಿಸರ್ವೇಶನ್ ಅದು ಕ್ಯಾಪ್ ಇದೆ, ಅದಕ್ಕಿಂತ ಮೀರಿ ಕೊಡಬಾರ್ದು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಒಂದು ಕಡಿವಾಣ ಹಾಕಿದೆ. ಆದರೆ ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ, ಮನವಿ ಕೊಟ್ಟಿದ್ದೇವೆ ಮತ್ತು ಇದರ ಹಿಂದೆ ನಾವೆಲ್ಲರೂ ಕೂಡ ಹೋರಾಟ ಮಾಡ್ತೇವೆ. ಐವತ್ತು ಪರ್ಸೆಂಟ್ ಕ್ಯಾಪನ್ನು ತೆಗೆದು ನೀವು ತಮಿಳುನಾಡುದಲ್ಲಿ ಯಾವ ರೀತಿಯಾಗಿ ಅರವತ್ತೇಳು ಅರವತ್ತೆಂಟು ಪರ್ಸೆಂಟ್ ರಿಸರ್ವೇಶನ್ ಮಾಡಿದಾರೋ ಅದೇ ರೀತಿಯಾಗಿ ಇನ್ನೂ ಕೂಡ ಕರ್ನಾಟಕದಲ್ಲಿ ಆಗಬೇಕು ಅಂತ ಹೇಳಿ ನಮ್ಮ ಬೇಡಿಕೆ ಇದೆ. ಇದನ್ನ ತಡೆ ಹಿಡಿಬೇಕು. ಏನು ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿದ್ದಾರೆ, ಅದಕ್ಕೆ ನಾವು ರಕ್ಷಣೆ ಮಾಡಬೇಕು. ಅದಕ್ಕೆ ರಕ್ಷಣೆ ಮಾಡದೆ ಹೋದರೆ ಈ ದೇಶದಲ್ಲಿರ್ತಕ್ಕಂಥ ಬಡವರಿಗೆ, ಹಿಂದುಳಿದವರಿಗೆ, ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ತೊಂದರೆ. ಇದರಲ್ಲಿ ಜಾತಿ ಪ್ರಶ್ನೆ ಇಲ್ಲ. ಇದರಲ್ಲಿ ಈ ದೇಶದ ಪ್ರತಿಯೊಬ್ಬ ನಾಗರಿಕರಿಗೆ ಸಿಕ್ಕಂತ ಹಕ್ಕುಗಳನ್ನ ಉಳಿಸ್ಕೊಂಡು ಹೋಗ್ಬೇಕಾಗಿದೆ. ಅದನ್ನ ನಮ್ಮ ಫಂಡಮೆಂಟಲ್ ರೈಟ್ ಇರ್ಬೋದು ಅಥವಾ ಬೇರೆ ಹಕ್ಕುಗಳನ್ನ ಇದರಲ್ಲಿ ನಾವು ಸಂಪಾದನೆ ಮಾಡಿಕೊಂಡಿದ್ದೇವೆ, ಅದು ಇರ್ಬೋದು. ಅದಕ್ಕೆ ಬಂಧುಗಳೇ, ಇದನ್ನ ನಿಮಗೆ ಹೇಳಬೇಕು ಅಂತಕ್ಕಂಥದ್ದಿದೆ. ಇನ್ನೂ ಸಾಕಷ್ಟು ವಿಷಯಗಳನ್ನ ನನ್ನ ಬಳಿದ್ರೂ ಕೂಡ ನಾನು ಜಾಸ್ತಿ ಮಾತಾಡಕ್ಕೆ ಹೋಗೋದಿಲ್ಲ. ಇಷ್ಟು ಮಾತ್ರ ಹೇಳ್ತೇನೆ, ನೀವು ದೇಶಕ್ಕಾಗಿ ಒಂದಾಗಿ ದುಡಿದ್ರೆ, ಮತ್ತೊಂದು ನಮ್ಮ ಪಾರ್ಟಿ ಬಗ್ಗೆನೂ ಕೂಡ ಒಂದೆರಡು ಮಾತು ಹೇಳ್ತೇನೆ. ದಯವಿಟ್ಟು ನಮ್ಮ ಪಕ್ಷದ ಜನ ಅಷ್ಟೇ ಅಲ್ಲ, ದೇಶಕ್ಕಾಗಿ ನಾವೆಲ್ಲರೂ ಒಂದಾಗೋಣ, ದುಡಿಯೋಣ, ಪ್ರಸಂಗ ಬಂದ್ರೆ ನಮ್ಮ ಜೀವನ ಕೊಡೋಣ. ಆದರೆ ನಮಗೆ ಹೆದರ್ಸಕ್ ಹೋಗ್ಬೇಡಿ. ಬಿಜೆಪಿದವ್ರು ಇವತ್ತೇನು ಹೆದರಿಸ್ತಾ ಇದ್ದಾರೆ, ದಯವಿಟ್ಟು ಆ ಕೆಲಸ ಮಾಡಬೇಡಿ. ಕಾಂಗ್ರೆಸ್ದವ್ರು ಎಂದೂ ಕೂಡ ಹೆದರೋದಿಲ್ಲ, ಯಾರಿಗೂ ಕೂಡ ಬಗ್ಗೋದಿಲ್ಲ. ಅದಕ್ಕಾಗಿ ಆ ಕೆಲಸ ನಿಮಗೆ ಇವತ್ತು ಮಾಡಬೇಕಾಗಿದೆ. ದಯವಿಟ್ಟು ಆ ಕೆಲಸವನ್ನ ನೀವು ಮಾಡಿ ಮತ್ತು ಒಗ್ಗಟ್ಟನ್ನ ಇಟ್ಟು ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಕೂಡ ಹೇಳ್ತೇನೆ, ದಯವಿಟ್ಟು ನಿಮ್ಮಲ್ಲಿ ಏನೇ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರು ಬದಿಗಿಟ್ಟು ದೇಶಕ್ಕಾಗಿ ಪಕ್ಷಕ್ಕಾಗಿ ನೀವು ಒಂದಾಗಿ ದುಡಿಬೇಕು ಅಂತ ಹೇಳಿ ನಿಮ್ಮೆಲ್ಲರಿಗೂ ಕೇಳಿಕೊಂಡು ನನ್ನ ಮಾತು ಮುಗಿಸ್ತೇನೆ. ಮತ್ತು ಜೈ ಹಿಂದ್, ಜೈ ಭೀಮ್ ಅಂಡ್ ಜೈ ಸಂವಿಧಾನ. ಇದನ್ನ ಹೇಳಿ ಕೊನೆಯದಾಗಿ ನಿಮಗೆ ಒಂದೆರಡು ಸ್ಲೋಗನ್ ನಾನು ನೋಡಕ್ಕೆ ಕೇಳ್ತೀನಿ. ಜೈ ಹಿಂದ್. ಏನು ಮಧ್ಯಾಹ್ನದಾಗ ಶಿವಕುಮಾರ್ ಊಟ ಗೀಟ ಕೊಟ್ಟಿಲ್ಲ, ನಮ್ಮ ಡಿ ಸಿ ಪ್ರೆಸಿಡೆಂಟ್ ಕೊಟ್ಟಿಲ್ಲ, ಲಾಡು ಲಾಡು ಊಟ ಹಾಕಿಲ್ಲ ನಮ್ಗೆ. ಜೈ ಹಿಂದ್. ನೋಡಲ್ಲಿ ಹಿಂದಿನವ್ರು ಯಾರೋ ಕೂಗ್ತಾರೆ. ಜೈ ಹಿಂದ್, ಜೈ ಹಿಂದ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಸಂವಿಧಾನ, ಜೈ ಸಂವಿಧಾನ, ಜೈ ಸಂವಿಧಾನ. ಧನ್ಯವಾದ. ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.